ಎಲ್ಲರಿಗೂ welcome to Svps fashion and tailor. ಇವತ್ತು ನಾನು ಶೋ ಮಾಡ್ತಿರೋದು ಬಂದ್ಬಿಟ್ಟು ಡೈಲಿ ವೇರ್ ಸ್ಯಾರಿ. ಇದು ತ್ರೀ ಡೇಸ್ ಆಫರ್ ಇರುತ್ತೆ ಸ್ಯಾರಿ. ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ಮತ್ತು ತುಂಬಾ ಚೆನ್ನಾಗಿ ಮನೇಲಿ ನೈಟಿ ವೇರ್ ಮಾಡಲ್ಲ ನಾವು, ಬರೀ ಓನ್ಲಿ ಡೈಲಿ ಸೀರೆನೇ ವೇರ್ ಮಾಡ್ತೀವಿ ಅನ್ನೋರಿಗೆ ತುಂಬಾ ಕಂಫರ್ಟಬಲ್ ಫೀಲು ಮತ್ತು ಸ್ಮೂತ್ನೆಸ್ಸು ತುಂಬಾ ಚೆನ್ನಾಗಿದೆ ಸ್ಯಾರಿ. ಓವರ್ ಆಲ್ ಲುಕ್ ಇದೇ ಥರನೇ ಬರುತ್ತೆ ನಿಮಗೆ ಸ್ಯಾರಿ. ನೋಡಿ, ಈ ರೀತಿ ಓವರ್ ಆಲ್ ಇದೇ ಥರನೇ ಬರುತ್ತೆ. ಇದು ಬಾರ್ಡರು ಸಿಂಪಲಾಗೆ ನಿಮಗೆ ಈ ರೀತಿ ಪಲ್ಲು ಬರುತ್ತೆ. ನೋಡಿ, ಪಲ್ಲು ಅಂತೂ ಗ್ರ್ಯಾಂಡ್ ಆಗಿದೆ. ನಿಮಗೆ ಪಲ್ಲುಗೆ ಕುಚ್ಚುನು ಬಂದಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಕುಚ್ಚು ಬಂದಿದೆ. ಇದು ಬ್ಲೌಸ್ ನಿಮಗೆ ಈ ರೀತಿ ಬ್ಲೌಸ್ ಬರುತ್ತೆ. ನೋಡಿ, ಸೂಪರ್ ಆಗಿದೆ. ಆ್ಯಕ್ಚುಲಿ ಡೈಲಿ ವೇರ್ಗಂತೂ ಸಖತ್ತಾಗಿರುತ್ತೆ ಸ್ಯಾರಿ. ಇದರಲ್ಲಿ ಕಲರ್ಸ್ ಇದೆ ನಿಮಗೆ. ಕಲರ್ಸು ಮೂರು ಡಿಸೈನ್ ಇದೆ. ನಾನು ಮೂರು ಡಿಸೈನು ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ತ್ರೀ ಡೇಸ್ ಆಫರ್ ಇರೋದ್ರಿಂದ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ವಾಟ್ಸಪ್ ಮಾಡಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ, ನಾನು ಕಲರ್ಸ್ನ ತೋರ್ಸೋದಕ್ಕಿಂತ ಮುಂಚೆನೇ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕಲರ್ಸ್ ಒಂದೊಂದಾಗೆ ಶೋ ಮಾಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಲರ್ಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಎರಡು ಕಲರು ಈ ರೀತಿ ಸ್ಕ್ರೀನ್ಶಾಟ್ ತೊಗೋಬೇಕಾಗುತ್ತೆ ನೀವು. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ ಮಾಡ್ಕೋಬೇಕಾಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ನೋಡಿ, ಸೂಪರ್ ಆಗಿದೆ. ಒಂದೇ ರೀತಿ ಬೇಕಂದ್ರೂ ನಿಮಗೆ ಸೀರೆ ಸಿಗುತ್ತೆ. ಓನ್ಲಿ ಇದ್ರ ಪ್ರೈಸೇ ಹೇಳಿಲ್ಲ ನಿಮಗೆ. ಓನ್ಲಿ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ನೀವು ತ್ರೀ ಡೇಸ್ ಆದಮೇಲೆ ಬಂದರೆ ನಿಮಗೆ ರೇಟು ಜಾಸ್ತಿ ಆಗುತ್ತೆ. ಇದು ಮಾರ್ಕೆಟ್ ರೇಟ್ ಇರೋದು ಫೋರ್ ಫಿಫ್ಟಿ ರುಪೀಸ್. ಆ್ಯಕ್ಚುಲಿ ನಾನು ಹಂಡ್ರೆಡ್ ರುಪೀಸ್ ನಾನು ನಿಮಗೆ ತ್ರೀ ಡೇಸ್ ಆಫರಲ್ಲಿ ಕೊಡ್ತಾ ಇದ್ದೀನಿ. ಬಿಟ್ಬಿಟ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿದೆ. ಈ ಡಿಸೈನಲ್ಲಿ ನಿಮಗೆ ಸಿಕ್ಸ್ ಪೀಸಸ್ ಇದೆ ಮತ್ತು ತ್ರೀ ಕಲರ್ಸೇ ಇರೋದು. ನೋಡಿ, ಈ ರೀತಿ ಬುಕ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೊರಿಯರ್ ಇದೆ. ಸಿಂಗಲ್ ಪೀಸ್ ತೊಗೊಳ್ಳೋದಾದರೆ ನೀವು three fifty rupees, shipping fifty rupees ಆಗುತ್ತೆ. ನೋಡಿ, ಈ ಡಿಸೈನು ನಾನು ನಿಮಗೆ ವೇರ್ ಮಾಡಿದ್ನಲ್ಲ, ಆ ಆ ಥರ ಇದು ಬರುತ್ತೆ ಆ್ಯಕ್ಚುಲಿ. ನೋಡಿ, ಸೂಪರ್ ಆಗಿದೆ ಕಲರ್ಸ್ ಎಲ್ಲನೂ. ನೋಡಿ, ಸಾಕಾಗಿದೆ. ನೋಡಿ, ಇದು ಕಲರ್ ಚೆನ್ನಾಗಿದೆ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ ಮಾಡ್ಕೊಳ್ಳಿ. ನೋಡಿ, ಆಗಲೇ ತೋರಿಸಿದ್ನಲ್ಲ, ಇನ್ನೊಂದು ಕಲರ್ ಇದೆ. ಎರಡು ಕಲರ್ ಸಿಗುತ್ತೆ ನಿಮಗೆ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಿಮಗೆ ಒಂದೇ ಬೇಕಂದ್ರೆ ಒಂದೇ ಬುಕ್ ಮಾಡ್ಕೊಳ್ಳಿ. ಇನ್ನೊಂದು ಬೇಕು ಅಂತಂದರೆ ಕಲರಲ್ಲಿ ಚೇಂಜ್ ಬುಕ್ ಮಾಡ್ಕೊಳ್ಳಿ ಅಷ್ಟೇನೆ. ಇದು ಅಷ್ಟೇ, ಎರಡು ಪೀಸ್ ಇದೆ ಆ್ಯಕ್ಚುಲಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಈ ಥರ ಆಫರ್ಗಳನ್ನ ಯಾರೂ ಮಿಸ್ ಮಾಡ್ಕೋಬೇಡಿ. ಇದು ಹೋಲ್ಸೇಲ್ ರೇಟ್ ಅಂತಲೂ ಹೇಳ್ಬೋದು. ನಿಮಗೆ ಹೋಲ್ಸೇಲ್ಗೆ ಯಾರಿಗಾದ್ರೂ ಸೀರೆ ಬೇಕು ಅಂತಂದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಹೋಲ್ಸೇಲ್ ರೇಟಲ್ಲೇ ಸೀರೆ ಸಿಗುತ್ತೆ ನಿಮಗೆ. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಇದು ಪ್ರಿಂಟ್ ಚೇಂಜ್ ಅಷ್ಟೇ, ಕ್ಲಾತ್ ಎಲ್ಲ ಒಂದೇ ಥರ ಇರುತ್ತೆ. ಈ ರೀತಿ ಕುಚ್ಚು ಬರುತ್ತೆ.
ಹೋಲ್ಸೇಲು ರಿಟೇಲು ಎರಡೂ ಸಿಗುತ್ತೆ ನಮ್ಮ ಶಾಪಲ್ಲಿ. ನಾವೆಲ್ಲ ಹೋಲ್ಸೇಲ್ ರೇಟ್ಗೆ ಕೊಡ್ತಾ ಇರೋದು. ಆ್ಯಕ್ಚುಲಿ ತುಂಬ ಜನ ಪರ್ಚೇಸ್ ಮಾಡ್ತಿದ್ದೀರಾ. ಎಲ್ಲರೂ ನೋಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಲೇ ಇರ್ತೀನಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ನೋಡಿ, ತುಂಬಾ ಚೆನ್ನಾಗಿದೆ. ಈ ರೀತಿ ಸ್ಕ್ರೀನ್ಶಾಟ್ ತಗೊಳ್ಳಿ. ಒಂದ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿದೆ. ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನೋಡಿ, ಕುಚ್ಚೆಲ್ಲ ಸೂಪರಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಅಡಿಷ್ನಲ್ಸ್ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ರಿಗೂ ಶೇರ್ ಮಾಡಿ, ಆದಷ್ಟು ನನಗೂ ಹೆಲ್ಪ್ ಆಗುತ್ತೆ, ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗುತ್ತೆ. ಯಾಕೆ ಅಂತಂದರೆ ನೀವು ಶೇರ್ ಮಾಡೋದ್ರಿಂದ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೋಟಿಫಿಕೇಷನ್ ಬೇಗ ಬರುತ್ತೆ ಅಂತ. ನಾನು ವಿಡಿಯೋ ಅಪ್ಲೋಡ್ ಡೈಲಿ ಮಾಡ್ತಾ ಇರ್ತೀನಲ್ವಾ, ಹಾಗಾಗಿ ನಿಮಗೆ ಅಪ್ಲೋಡ್ ಬೇಗ ಆದಾಗ ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳೋದಷ್ಟೇ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye.